ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ದೇಶದಲ್ಲಿ ಸಾಕಷ್ಟು ಉದ್ಯಮಿಗಳಿದ್ದಾರೆ, ಶ್ರೀಮಂತರಿದ್ದಾರೆ, ಕೋಟ್ಯಾಧಿಪತಿಗಳಿದ್ದಾರೆ. ಆದರೆ ಅವರಲ್ಲಿ ವಿಶಾಲ ಹೃದಯದವರು, ಹೃದಯವಂತವರು ಕೆಲವೇ ಕೆಲವು ಮಂದಿ ಮಾತ್ರ. ಆ ಪಟ್ಟಿಯನ್ನ ಮಾಡ್ತಾ ಹೋದ್ರೆ ನಮಗೆ ಮುಂಚೂಣಿಯಲ್ಲಿ ನಿಲ್ಲುವಂಥ ಉದ್ಯಮಿ ಅಂದ್ರೆ ಅಜೀಂ ಪ್ರೇಮ್ಜಿ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನರಿಗೆ ಅವರ ದಾನ ಧರ್ಮದ ಬಗ್ಗೆ ಗೊತ್ತಿರೋದಿಲ್ಲ. ಈಗ ನಮ್ಮ ರಾಜ್ಯದಲ್ಲಿ ಅಜೀಂ ಪ್ರೇಮ್ಜಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ, ಅವರನ್ನ ಹಾಡಿ ಹೊಗಳಲಾಗ್ತಿದೆ, ಶ್ಲಾಘನೆ ವ್ಯಕ್ತಪಡಿಸಲಾಗ್ತಿದೆ. ಅದಕ್ಕೆ ಕಾರಣ ಈ ಪುಣ್ಯಾತ್ಮ ಶಾಲಾ ಮಕ್ಕಳಿಗಾಗಿ ಅಥವಾ ಶಾಲಾ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗಬೇಕು ಎನ್ನುವಂಥ ಉದ್ದೇಶದಿಂದ ಬರೋಬ್ಬರಿ ಸಾವಿರದ ಐನೂರು ಕೋಟಿಯಷ್ಟು ಹಣವನ್ನು ದಾನ ಮಾಡಿದ್ದಾರೆ. ಪ್ರಪ್ರಥಮ ಬಾರಿಗೆ ದಾನ ಮಾಡಿದ್ರೆ ನಾವ್ಯಾರು ಕೂಡ ಅವರನ್ನ ಹಾಡಿ ಹೊಗಳುತ್ತಾ ಇರಲಿಲ್ಲ ಅಥವಾ ಚರ್ಚೆಯೂ ಕೂಡ ಮಾಡ್ತಾ ಇರಲಿಲ್ಲ. ನಿಮ್ಮಲ್ಲಿ ಎಷ್ಟೋ ಮಂದಿಗೆ ಗೊತ್ತಿಲ್ಲ, ಈ ಮನುಷ್ಯ ಟಾಪ್ ಶ್ರೀಮಂತರ ಪಟ್ಟಿಯಲ್ಲಿ ಒಂದು, ಎರಡು, ಮೂರನೇ ಪ್ಲೇಸ್ ಅದರ ಆಸುಪಾಸಿನಲ್ಲಿ ಬರಬೇಕಿತ್ತು. ಆದರೆ ಟಾಪ್ ಶ್ರೀಮಂತರ ಪಟ್ಟಿಯ ಆ ಸ್ಥಾನಮಾನವನ್ನ ಕಳ್ಕೊಳ್ತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಪುಣ್ಯಾತ್ಮ ತನ್ನ ಅರ್ಧದಷ್ಟು ಆಸ್ತಿಯನ್ನ ಸಮಾಜಕ್ಕೋಸ್ಕರ ದಾನ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಶ್ರೀಮಂತರ ಪಟ್ಟಿಯಲ್ಲಿ ಈ ಮನುಷ್ಯ ಸ್ಥಾನವನ್ನ ಪಡೆದುಕೊಂಡಿಲ್ಲ, ಆದರೆ ಜನರ ಹೃದಯದಲ್ಲಿ ನೆಲೆ ನಿಂತು ಬಿಟ್ಟಿದ್ದಾರೆ. ಆದ್ರೆ ಇವರನ್ನ ಜಿಪುಣ ಅಂತ ಕರಿತೀವಿ. ಯಾವ ಕಾರಣಕ್ಕಾಗಿ ಅಂದ್ರೆ ಇವತ್ತಿಗೂ ಕೂಡ ಇವರು ಹೊಸ ಕಾರ್ನಲ್ಲಿ ಪ್ರಯಾಣ ಮಾಡೋದಿಲ್ಲ, ಸೆಕೆಂಡ್ ಹ್ಯಾಂಡ್ ಕಾರ್. ಇವತ್ತು ಕೂಡ ಫ್ಲೈಟ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಎಕಾನಮಿ ಕ್ಲಾಸ್ನಲ್ಲಿ ಇವರು ಪ್ರಯಾಣ ಮಾಡೋದು. ಅಷ್ಟು ಮಾತ್ರ ಅಲ್ಲ, ಕಡಿಮೆ ಬಟ್ಟೆ ಅಂದ್ರೆ ಅತ್ಯಂತ ಕಡಿಮೆ ರೇಟಿನ ಬಟ್ಟೆಯನ್ನು ಧರಿಸೋದು. ಇಂತಹ ಕಾರಣಗಳಿಗಾಗಿ ಇವ್ರನ್ನ ಜಿಪುಣ ಅಂತ ಕರಿತೀವಿ. ಆದರೆ ದಾನದ ವಿಚಾರದಲ್ಲಿ ಅತ್ಯಂತ ಟಾಪ್ ಸ್ಥಾನದಲ್ಲಿ ಇದ್ದಾರೆ. ಎರಡು ಸಾವಿರದ ಒಂದು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಹತ್ತೊಂಬತ್ತು ಹೀಗೆ ಒಂದಷ್ಟು ವರ್ಷಗಳಿದ್ದಾವಲ್ಲ, ಆ ಪ್ರತಿ ವರ್ಷದಲ್ಲೂ ಕೂಡ ಟಾಪ್ ದಾನಿಗಳ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಳ್ಳೋದು ಅಜೀಂ ಪ್ರೇಮ್ಜಿ. ಹೀಗಾಗಿ ಅವ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಮೊದಲು ಈ ಕರ್ನಾಟಕದ ವಿಚಾರದಲ್ಲಿ ಏನ್ ದಾನ ಮಾಡಿದ್ರು ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಜೀಂ ಪ್ರೇಮ್ಜಿ I T ಕ್ಷೇತ್ರದ ದಿಗ್ಗಜ ಕಂಪನಿ ಆಗಿರುವಂತಹ wipro ಕಂಪನಿಯ ಸಂಸ್ಥಾಪಕರು, ಮುಖ್ಯಸ್ಥರು ಎಲ್ಲವೂ ಕೂಡ ಹೌದು ಅಜೀಂ ಪ್ರೇಮ್ಜಿ.
ಈ wipro ಕಂಪನಿ ಇವತ್ತು ಬೆಂಗಳೂರು ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾ ಇದೆ. ಅಜೀಂ ಪ್ರೇಮ್ಜಿ ಸದ್ಯ ಬೆಂಗಳೂರಿನಲ್ಲೇ ನೆಲೆ ನಿಂತಿದ್ದಾರೆ. ಇಂತಹ ಅಜೀಂ ಪ್ರೇಮ್ಜಿ ಇದೀಗ ಸರ್ಕಾರದ ಜೊತೆಗೆ ಕೈ ಜೋಡಿಸಿದ್ದಾರೆ. ಯಾವ ವಿಚಾರಕ್ಕೆ ಅಂದ್ರೆ, ಸರ್ಕಾರ ಏನ್ ಮಾಡ್ತಿತ್ತು ಅಂದ್ರೆ, ಪ್ರೌಢಶಾಲಾ ಮಕ್ಕಳಿಗೆ ಒಂದರಿಂದ ಎಂಟನೇ ತರಗತಿಯ ಮಕ್ಕಳಿಗೆ ವಾರಕ್ಕೆ ನಾಲ್ಕು ದಿನ ಮೊಟ್ಟೆ ಕೊಡುವಂತ ಕೆಲಸವನ್ನ ಮಾಡಲಾಗ್ತಿತ್ತು ಇಲ್ಲಿಯವರೆಗೆ. ಜೊತೆಗೆ ಒಂದಷ್ಟು ಪೌಷ್ಟಿಕ ಆಹಾರ ಅಂಥದ್ದೆಲ್ಲವನ್ನೂ ಕೂಡ ಕೊಡಲಾಗ್ತಿತ್ತು. ಆದರೆ ಅದನ್ನು ಇನ್ನಷ್ಟು ದಿನ ವಿಸ್ತರಿಸೋಕೆ ಅಥವಾ ಫುಡ್ನಲ್ಲಿ ಇನ್ನಷ್ಟು ವೆರೈಟಿಯನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಅನುದಾನದ ಕೊರತೆ ಅಂತ ರಾಜ್ಯ ಸರ್ಕಾರ ಹೇಳ್ತಿತ್ತು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಜೊತೆಗೆ ಕೈ ಜೋಡಿಸಿದವರು ಅಂದ್ರೆ ಇದೇ ಅಜೀಂ ಪ್ರೇಮ್ಜಿ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಘೋಷಣೆ ಮಾಡಲಾಯಿತು. ಒಟ್ಟಾರೆಯಾಗಿ ವಾರದ ಆರು ದಿನಗಳ ಕಾಲ, ಭಾನುವಾರ ಹೊರತುಪಡಿಸಿ ಆರು ದಿನಗಳ ಕಾಲ ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗೆ, ಹೆಚ್ಚು ಕಡಿಮೆ ಅರವತ್ತು ಲಕ್ಷ ಮಕ್ಕಳಿಗೆ ಆರು ದಿನಗಳ ಕಾಲವೂ ಕೂಡ ಬೇಯಿಸಿದ ಮೊಟ್ಟೆಯನ್ನ, ಒಟ್ಟಾರೆ ಪೌಷ್ಟಿಕ ಆಹಾರವನ್ನ ಕೊಡಲಾಗುತ್ತೆ. ಮಕ್ಕಳು ಇನ್ನಷ್ಟು ಪೌಷ್ಟಿಕ ಆಹಾರವನ್ನ ಪಡೀಲಿ ಎನ್ನುವಂಥ ಉದ್ದೇಶದಿಂದ ಇಂಥದ್ದೊಂದು ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಅದಕ್ಕೋಸ್ಕರ ಇದೀಗ ಅಜೀಂ ಪ್ರೇಮ್ಜಿ ಸಾವಿರದ ಐನೂರು ಕೋಟಿಯಷ್ಟು ಹಣವನ್ನು ದಾನ ಮಾಡಿದ್ದಾರೆ. ಆರಂಭದಲ್ಲಿ ಮೂರು ವರ್ಷಗಳ ಕಾಲ ಕೊಡಲಾಗುತ್ತೆ. ಅದಾದ ಬಳಿಕ ಅಜೀಂ ಪ್ರೇಮ್ಜಿ ಅದನ್ನ ಮುಂದುವರಿಸ್ಕೊಂಡು ಹೋಗ್ತೀನಿ ಎನ್ನುವಂತ ಸ್ಪಷ್ಟವಾದಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಮೂರು ವರ್ಷದಕ್ಕೋಸ್ಕರ ಸಾವಿರದ ಐನೂರು ಕೋಟಿಯಷ್ಟು ಹಣವನ್ನ ದಾನ ಮಾಡಿದ್ದಾರೆ. ಮಕ್ಕಳ ಪೌಷ್ಟಿಕ ಆಹಾರದ ಬಗ್ಗೆ ಅದು ಎಷ್ಟು ಮುಖ್ಯ ಅನ್ನೋದು ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಒಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಅದೆಷ್ಟೋ ಮಕ್ಕಳು ಇವತ್ತಿಗೂ ಕೂಡ ಪೌಷ್ಟಿಕ ಆಹಾರವನ್ನ ಪಡೆಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೆಷ್ಟೋ ಮಕ್ಕಳಿಗೆ ಒಂದು ಹೊತ್ತಿನ ತುತ್ತಿಗೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ಇದೆ. ಈ ವಿಚಾರವನ್ನು ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ, ಆದ್ರೆ ಹೇಳಲೇಬೇಕಾಗತ್ತೆ. ಅದೆಷ್ಟೋ ಮಕ್ಕಳು ಶಾಲೆಯಲ್ಲಿ ಬಿಸಿಯೂಟ ಸಿಗುತ್ತೆ ಅಥವಾ ಆಹಾರ ಸಿಗುತ್ತೆ ಎನ್ನುವ ಕಾರಣಕ್ಕಾಗಿ ಶಾಲೆಗೆ ಬರುವಂತ ಪರಿಸ್ಥಿತಿ ಇದೆ. ಹೊಟ್ಟೆ ತುಂಬಿದಂಥವರಿಗೆ ಹೊಟ್ಟೆ ಹಸಿದವರ ಈ ನೋವು ಸಂಕಟ ಅರ್ಥ ಆಗೋದಿಲ್ಲ. ಆದ್ರೆ ಅಜೀಂ ಪ್ರೇಮ್ಜಿಗೆ ಇದು ಅರ್ಥ ಆಗಿದೆ. ಈ ಕಾರಣಕ್ಕಾಗಿ ಅವರ ಫೌಂಡೇಶನ್ನ ಕಡೆಯಿಂದ ಸಾವಿರದ ಐನೂರು ಕೋಟಿಯಷ್ಟು ಹಣವನ್ನ ಇದೀಗ ದಾನ ಮಾಡಲಾಗಿದೆ ಅಥವಾ ಈ ಯೋಜನೆಗೋಸ್ಕರ ಅವರು ಮೀಸಲಿಟ್ಟಿದ್ದಾರೆ. ಓಕೆ, ಇದೊಂದು ವಿಚಾರ. ಆದ್ರೆ ಇನ್ನು ಅವ್ರಿಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಅವರ ದಾನಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಅವರ ಸಣ್ಣದಾಗಿರುವಂಥವರ ಹಿನ್ನೆಲೆ ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಇಂಥವ್ರ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಅಜೀಂ ಪ್ರೇಮ್ಜಿ ಮೂಲತಃ ಮುಂಬೈನವರು, ಅಂದ್ರೆ ಗುಜರಾತ್ನ ಫ್ಯಾಮಿಲಿ, ಆದ್ರೆ ಹುಟ್ಟಿದೆಲ್ಲವೂ ಕೂಡ ಮುಂಬೈನಲ್ಲಿ. ಇವರ ತಂದೆ ಆ ಕಾಲದಲ್ಲೇ ಪ್ರಖ್ಯಾತ ಉದ್ಯಮಿಯಾಗಿ ಹೆಸರು ಮಾಡಿದ್ರು. ಆಗಲೂ ಕೂಡ ಕಂಪನಿಗೆ wipro ಅಂತ ಹೆಸರಿರುತ್ತೆ, ಆದ್ರೆ ಆ ಕಂಪನಿ ಈ ಕುಕಿಂಗ್ ಆಯಿಲ್ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಇಪ್ಪತ್ತೊಂದು ವರ್ಷಕ್ಕೆ ತಂದೆನ ಕಳ್ಕೊಳ್ತಾರೆ. ಹೀಗಾಗಿ ಕಂಪನಿಯ ಇನ್ಚಾರ್ಜ್ ಇವ್ರಿಗೆ ಸಿಗುತ್ತೆ. ಅಮೆರಿಕದ ಪ್ರತಿಷ್ಠಿತ ವಿ ವಿ ಎಲ್ ಓದ್ತಿರ್ತಾರೆ, ಭಾರತಕ್ಕೆ ವಾಪಸ್ ಬರ್ತಾರೆ, ಕಂಪನಿಯ ನೇತೃತ್ವವನ್ನು ವಹಿಸ್ಕೊಳ್ತಾರೆ. ಆರಂಭದಲ್ಲಿ ಕಂಪನಿಯಲ್ಲಿ ಈ ಕುಕಿಂಗ್ ಆಯಿಲ್ ಜೊತೆಗೆ ಈ ಸೋಪ್, ಹೇರ್ ಆಯಿಲ್ ಅಂಥದ್ದೊಂದಷ್ಟೆಲ್ಲವನ್ನು ಕೂಡ ತಯಾರು ಮಾಡಲಾಗ್ತಿರುತ್ತೆ. ಅದಾದ ಬಳಿಕ I T ಕ್ಷೇತ್ರ ಅನ್ನೋದು ಬೂಮ್ಗೆ ಬರ್ತಾ ಇದ್ದ ಹಾಗೆ ಅದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಇವರು. ಹೀಗಾಗಿ ಕಂಪನಿಯ ಆ ಇದನ್ನೇ ದಿಕ್ಕನ್ನೇ ಬದಲಿಸಿ ಬಿಡ್ತಾರೆ. ಆರಂಭದಲ್ಲಿ ಕಂಪ್ಯೂಟರ್ ತಯಾರಿಕೆ ಅಂಥದ್ದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಬರ್ತಾ ಬರ್ತಾ ಸಾಫ್ಟ್ವೇರ್ ಉದ್ಯಮದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಜೀಂ ಪ್ರೇಮ್ಜಿ. ಜನ ಕೂಡ ಕೈ ಹಿಡಿತಾರೆ. ಸಾಕಷ್ಟು ಜನರಿಗೆ ಇವತ್ತು wipro ಮೂಲಕ ಉದ್ಯೋಗವನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಜನರು ಅಥವಾ ಸಾಕಷ್ಟು ಜನರ ಕುಟುಂಬ ಇವತ್ತು wipro ಮೂಲಕ ತನ್ನ ಬದುಕನ್ನ ಅದ್ಭುತವಾಗಿ ಸಾಗಿಸ್ತಾ ಇದೆ. ಇನ್ನು ಅಜೀಂ ಪ್ರೇಮ್ಜಿ ವಿಚಾರಕ್ಕೆ ಬರೋದಾದ್ರೆ, ಹೀಗೆ ಉದ್ಯಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡಿದ್ರು. ಹಾಗೆ ತಮ್ಮ ಉದ್ಯೋಗಿಗಳನ್ನ ನಡೆಸಿಕೊಳ್ಳುವ ರೀತಿ ಅಥವಾ ಉದ್ಯೋಗಿಗಳಿಗೆ ಏನೇನು ಸೌಲಭ್ಯಗಳನ್ನು ಕೊಡಬೇಕು ಅದರಲ್ಲೂ ಕೂಡ ಅಜೀಂ ಪ್ರೇಮ್ಜಿ ಯಾವಾಗಲೂ ಕೂಡ ಸದಾಕಾಲ ಮುಂಚೂಣಿಯಲ್ಲಿ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಅದರ ಆಚೆಗೆ ಇದೀಗ ದಾನ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋಗೋಣ. ಬಂಧುಗಳು, ಎರಡು ಸಾವಿರದ ಇಪ್ಪತ್ತು ಒಂದರಲ್ಲಿ ಒಂದು ಪಟ್ಟಿ ಬರುತ್ತೆ. ಅಂದ್ರೆ ಈ ವರ್ಷ ಅತಿ ಹೆಚ್ಚು ದಾನ ಮಾಡಿದಂಥವ್ರು ಯಾರು ಅಂತ. ಆಗ ತಾನೇ ಕರೋನಾ ಅಂತಹ ಸಮಸ್ಯೆಗಳೆಲ್ಲವೂ ಕೂಡ ಇತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಆ ಎರಡು ಸಾವಿರದ ಇಪ್ಪತ್ತೊಂದರ ಆ ಪಟ್ಟಿಯನ್ನು ನೋಡಿದಂಥವ್ರು ಪ್ರತಿಯೊಬ್ಬರು ಕೂಡ ದಂಗಾಗಿ ಬಿಡ್ತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಮನುಷ್ಯ ಆ ವರ್ಷ ಆ ಟಾಪ್ ದಾನ ದಾನಿಗಳ ಲಿಸ್ಟ್ ಇತ್ತಲ್ಲ, ಅದರಲ್ಲಿ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಂಡಿದ್ರು. ಇವರು ದಾನ ಮಾಡಿದ ಎಷ್ಟಪ್ಪ ಅಂದ್ರೆ ಪ್ರತಿದಿನ ಇಪ್ಪತ್ತ ಏಳು ಕೋಟಿ, ಪ್ರತಿದಿನ ಇಪ್ಪತ್ತ ಏಳು ಕೋಟಿ ಲೆಕ್ಕಾಚಾರದಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಹದಿಮೂರು ಕೋಟಿಯಷ್ಟು ದಾನವನ್ನ ಮಾಡಿದ್ರು. ಅದರ ಹಿಂದಿನ ವರ್ಷ ಹೆಚ್ಚು ಕಡಿಮೆ ಏಳು ಸಾವಿರ ಕೋಟಿಯಷ್ಟು ಹಣವನ್ನ ಇವರು ದಾನ ಮಾಡಿದ್ರು ಸಮಾಜಕ್ಕೋಸ್ಕರ. ಅದರಲ್ಲೂ ಕೂಡ ಇವರು ಅತಿ ಹೆಚ್ಚು ಗಮನ ಸೆಳೆಯೋದು ಮಕ್ಕಳಿಗೆ ಶಿಕ್ಷಣ ಸಿಗಬೇಕು. ನಾನೇನೋ ವಿದೇಶದಲ್ಲಿ ಓದ್ದೆ, ನನ್ನ ತಂದೆ ಶ್ರೀಮಂತರಿದ್ರು, ನನಗೇನೋ ಪ್ರತಿಷ್ಠಿತ ವಿವಿ ಸಿಕ್ತು, ಹಾಗೆ ಎಲ್ಲ ಮಕ್ಕಳಿಗೂ ಅಂತಹ ಅವಕಾಶ ಸಿಗೋದಿಲ್ಲ, ಹೀಗಾಗಿ ಮಕ್ಕಳ ಶಿಕ್ಷಣಕ್ಕೆ ನಾನು ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧ ಅಂತ ಅಜೀಂ ಪ್ರೇಮ್ಜಿ ಯಾವಾಗಲೂ ಕೂಡ ಹೇಳ್ತಿರ್ತಾರೆ. ಅದೇ ಪ್ರಕಾರವಾಗಿ ಮಕ್ಕಳ ಶಿಕ್ಷಣಕ್ಕೆ ಈ ಪರಿಯಾದಂಥ ಹಣವನ್ನು ವ್ಯಯಿಸ್ತಿದ್ದಾರೆ. ಹಾಗೆ ಆರೋಗ್ಯದ ಉದ್ದೇಶದಿಂದ ಈ ಪರಿಯಾದಂಥ ಹಣವನ್ನು ವ್ಯಯಿಸ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಒಂದರಲ್ಲಿ ಈ ಫೌಂಡೇಶನ್ ಅನ್ನ ಶುರು ಮಾಡಿಕೊಂಡ್ರು. ಎರಡ್ ಸಾವಿರದ ಒಂದರ ನಂತರ ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಒಂದು ಲೆಕ್ಕಾಚಾರದ ಪ್ರಕಾರ ಐವತ್ತ ಆರು ಸಾವಿರ ಕೋಟಿಯಷ್ಟು ಹಣವನ್ನ ಈ ಸಮಾಜಕ್ಕೋಸ್ಕರವೇ ಅವರು ಮೀಸಲಿಟ್ಟಿದ್ದಾರೆ ಅಥವಾ ಸಮಾಜಕ್ಕೋಸ್ಕರವೇ ಇಲ್ಲಿವರೆಗೆ ದಾನವನ್ನ ಮಾಡಿಬಿಟ್ಟಿದ್ದಾರೆ. ಐವತ್ತ ಆರು ಸಾವಿರ ಕೋಟಿ ದಾನ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ನಾನು ಆರಂಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಇವರು ಟಾಪ್ ಶ್ರೀಮಂತರ ಪಟ್ಟಿಯಲ್ಲಿ ಬರಬೇಕಾಗಿತ್ತು, ಆದರೆ ದಾನ ಮಾಡಿ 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 ಆ ಪಟ್ಟಿಯಲ್ಲಿ ಇವರು ಇಲ್ಲ. ಶ್ರೀಮಂತರ ಪಟ್ಟಿಯಲ್ಲಿದ್ದಾರೆ, ಆದರೆ ಟಾಪ್ ಲಿಸ್ಟ್ನಲ್ಲಿ ಅಥವಾ ಟಾಪ್ ಟೆನ್ ಆ ಲಿಸ್ಟ್ ಒಳಗಡೆ ಅಜೀಂ ಪ್ರೇಮ್ಜಿ ಇಲ್ಲ. ಅದಕ್ಕೆ ಕಾರಣ ಇವರ ಆ ದಾನ ಮಾಡುವಂಥ ಮನಸ್ಥಿತಿ. ಇದರ ಆಚೆಗೆ ಇವರ ಸರಳತೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿರುತ್ತೆ. ಮೊದಲ ಸಂಗತಿ ಏನಪ್ಪಾ ಅಂದ್ರೆ, ಮಗನಿಗೆ ಕಂಪನಿಯ ನೇತೃತ್ವವನ್ನು ವಹಿಸುವ ಸಂದರ್ಭದಲ್ಲಿ ಏಕಾಏಕಿಯಾಗಿ ಮಗನನ್ನು ಕರ್ಕೊಂಡು ಬಂದು ಕಂಪನಿಯ ಹೆಡ್ ಅಂತ ಮಾಡಿಬಿಡ್ಲ. ಆ ಅವರ ಮಗನೂ ಕೂಡ ಅತ್ಯಂತ ಕೆಳಗಡೆಯಿಂದ ಕಂಪನಿಯಲ್ಲಿ ಏನೇನು ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಅದೆಲ್ಲವನ್ನು ಕೂಡ ಮಾಡ್ಕೊಂಡು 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 ಒಂದು ಹಂತಕ್ಕೆ ಬಂದು ಇವತ್ತು ಕಂಪನಿಯ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅದರ ಆಚೆಗೆ ಇವರ ಸರಳತೆಯ ವಿಚಾರಕ್ಕೆ ಬರೋದಾದ್ರೆ, ಸೆಕೆಂಡ್ ಹ್ಯಾಂಡ್ ಕಾರನ್ನೇ ಇವರು ಪ್ರಿಫರ್ ಮಾಡ್ತಾರೆ. ಫ್ಲೈಟ್ನಲ್ಲಿ ಹೋಗುವಾಗ ಎಕಾನಮಿ ಕ್ಲಾಸ್ನಲ್ಲಿ ಇವರು ಓಡಾಡೋದು, ಅತ್ಯಂತ ಕಡಿಮೆ ಬೆಲೆಯ ಬಟ್ಟೆಯನ್ನು ಧರಿಸೋದು. ಅತಿ ಹೆಚ್ಚು ಅಂದ್ರೆ ಇವರು ಓವರ್ ಕೋಟ್ ಧರಿಸ್ತಾರಲ್ಲ, ಅದಕ್ಕೇನೋ ಒಂದು ಮೂರು ಸಾವಿರ ರೂಪಾಯಿ ವ್ಯಯಿಸಿಬಿಟ್ಟಿದ್ರಂತೆ. ಅದೇ ಅತಿ ಹೆಚ್ಚು ಹಣವನ್ನು ಕೊಟ್ಟು ಇವರು ತೆಗೆದುಕೊಂಡಿರುವಂತಹ ಬಟ್ಟೆ. ಇನ್ನು ಎಲ್ಲ ವಿಚಾರದಲ್ಲೂ ಕೂಡ ಯಾವತ್ತೂ ಕೂಡ ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡೋದಿಲ್ಲ. ಎಷ್ಟು ಸರಳವಾಗಿರೋದಕ್ಕೆ ಸಾಧ್ಯವೋ ಅಷ್ಟು ಸರಳವಾಗಿರ್ತಾರೆ. ಹಾಗೆ ಕಂಪನಿಯಲ್ಲಿ ಒಂದು ಟಿಶ್ಯೂ ಪೇಪರನ್ನು ಯೂಸ್ ಮಾಡ್ತಾರಂದ್ರೆ ಆ ಟಿಶ್ಯೂ ಪೇಪರ್ನ ಲೆಕ್ಕಾಚಾರವೂ ಕೂಡ ಇವ್ರಿಗೆ ಗೊತ್ತಿರುತ್ತಂತೆ. ಆ ಟಿಶ್ಯೂ ಪೇಪರ್ಗೆ ಎಷ್ಟು ಬಳಸಿದ್ವಿ ಅಂದ್ರೆ ಎಷ್ಟು ಖರ್ಚು ಮಾಡಿದ್ದೇವೆ, ಎಷ್ಟು ಟಿಶ್ಯೂ ಪೇಪರ್ ಇದೆ, ಎಷ್ಟು ಖಾಲಿಯಾಗಿದೆ ಅಂದ್ರೆ ಒಂದು ಉದಾಹರಣೆ ಕೊಡ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಗಮನವನ್ನು ಹರಿಸ್ತಾರಂತೆ. ಈ ಕಾರಣಕ್ಕಾಗಿ ಜಿಪುಣ ಉದ್ಯಮಿ ಅಂತ ಇವರನ್ನು ಕರೆಯಲಾಗುತ್ತೆ. ಯಾವ ವಿಚಾರದಲ್ಲಿ? ತನಗೆ ತಾನು ಹಣವನ್ನು ವ್ಯಯಿಸಿಕೊಳ್ಳುವ ವಿಚಾರದಲ್ಲಿ, ತನಗೆ ತಾನು ಹಣವನ್ನು ಖರ್ಚು ಮಾಡಿಕೊಳ್ಳುವಂಥ ವಿಚಾರದಲ್ಲಿ. ಅದರ ಅದರ ಆಚೆಗೆ ಇವರನ್ನ ಹೃದಯವಂತ, ಪುಣ್ಯಾತ್ಮ ಅಂತಲೂ ಕೂಡ ಕರೆಯಲಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿವರೆಗೂ ಕೂಡ ದಾನ ಧರ್ಮವನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಈಗ ಸದ್ಯಕ್ಕೆ ಹೆಚ್ಚು ಕಡಿಮೆ ಒಂದು ಎಂಟು ರಾಜ್ಯಗಳಲ್ಲಿ ಇವರ ಫೌಂಡೇಶನ್ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತವಾಗಿ ಹಣವನ್ನು ಖರ್ಚು ಮಾಡ್ತಿರೋರು ಅಂದರೆ ಅದು ಅಜೀಂ ಪ್ರೇಮ್ಜಿ. ಇದೀಗ ಕರ್ನಾಟಕದಲ್ಲೂ ಕೂಡ ಶಾಲಾ ಮಕ್ಕಳಿಗೋಸ್ಕರ ಅದ್ಭುತ ಕೆಲಸವನ್ನ ಮಾಡ್ತಿದ್ದಾರೆ. ಒಂದಷ್ಟು ಉದ್ಯಮಿಗಳಿದ್ದಾರೆ, ಯಾವುದಾದಕ್ಕೂ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡ್ತಾರೆ. ಆದರೆ ಈ ಮನುಷ್ಯ ಸಮಾಜಕ್ಕೋಸ್ಕರ ಮಿಡಿತಾ ಇದ್ದಾರೆ. ಇಂಥವರಿಗೊಂದು ಸಲಾಮನ್ನು ಹೇಳಲೇಬೇಕು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.